ಜಾತಿ ಗಣತಿ ವಿಚಾರವಾಗಿ congress ಹಿರಿಯ ಶಾಸಕ ShamanurShivashankarappa ನೀಡಿರುವ ಹೇಳಿಕೆಗೆ ನಮ್ಮ ಬೆಂಬಲ ಇದೆ ಎಂದು ಮಾಜಿ ಶಾಸಕ ಎಚ್ಎಸ್ ಶಿವಶಂಕರ್ ತಿಳಿಸಿದರು. davanagere ನಗರದ ತಮ್ಮ ನಿವಾಸದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದವರು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷರು, ಹಿರಿಯ ಶಾಸಕರೂ ಆದ ShamanurShivashankarappa ಅವರು ಜಾತಿಗಣತಿ ವಿಚಾರವಾಗಿ ನೀಡಿರುವ ಹೇಳಿಕೆ ಮತ್ತು ನಿಲುವಿಗೆ ನಮ್ಮ ಸಂಪೂರ್ಣ ಬೆಂಬಲ ಇದೆ ಎಂದರು. ಜಾತಿಗಣತಿಯ ಮರುಸಮೀಕ್ಷೆ ನಡೆಸಲು ಸರ್ಕಾರ ಸಚಿವ ಸಂಪುಟದಲ್ಲಿ ತೀರ್ಮಾನ ಕೈಗೊಳ್ಳಲು ಎಲ್ಲಾ ಪಕ್ಷಗಳಲ್ಲಿರುವ ವೀರಶೈವ ಲಿಂಗಾಯತ ಸಮಾಜದ ಶಾಸಕರು ಒಗ್ಗಟ್ಟಾಗಿ ಜಾತಿ ಸಮೀಕ್ಷೆಯನ್ನು ತಿರಸ್ಕರಿಸಲು ಒತ್ತಾಯ ಮಾಡಬೇಕೆಂದರು.
ಸರ್ಕಾರ ಇವತ್ತು ಚೆಲ್ಲಾಟ ಆಡ್ತಾ ಇದೆ. ಸರ್ಕಾರಕ್ಕೆ ಸಂಕಟ ಏನಾದರೂ ಬಂದಾಗ ದಿಕ್ಕು ತಿರುಗಿಸ್ಬೇಕು ಅಂತ ಅಂದು ಏನಾದರೂ ಒಂದು ತಂತ್ರ ಮಾಡ್ತಾ ಇದೆ ಈ ಸರ್ಕಾರ. ಇವತ್ತು ನಾವೆಲ್ಲ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಸಮಾಜ ಸಂಖ್ಯೆ 80 ಲಕ್ಷ ಇದೆ, ಯಾರು ಕೇಳಿದ್ರು 80 ಲಕ್ಷ ಇದೆ ಅಂತ ಹೇಳ್ತಾ ಬಂದಿದ್ದೇವೆ. ಆದರೆ ಇವತ್ತು ಸರ್ಕಾರ ಏನು ಜಾತಿ ಗಣತಿ ಮಾಡಬೇಕು ಅಂತ ಹೇಳಿ ಘೋಷಣೆ ಮಾಡಿದೆ, ಇವತ್ತು ಜಾತಿ ಗಣತಿ ಅಂತ ಹೇಳಿ, ಅದು ಜಾತಿ ಗಣತಿ ಅಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಗೊಂದಲ ಸೃಷ್ಟಿ ಮಾಡ್ತಾ ಇದೆ ಸರ್ಕಾರ. ಈ ರಾಜ್ಯ ಸರ್ಕಾರಕ್ಕೆ ಜಾತಿ ಗಣತಿ ಮಾಡಲಿಕ್ಕೆ ಅಧಿಕಾರ ಇಲ್ಲ, ಅದು ಕೇಂದ್ರ ಸರ್ಕಾರಕ್ಕಿದೆ. ಕ್ಯಾಶ್ ಸೆನ್ಸಸ್ PIL ಹೋದ್ರು ಕರ್ನಾಟಕ ಸರ್ಕಾರ ಕಾಂತರಾಜ ಆಯೋಗಕ್ಕೆ ಇವರು ಸಮೀಕ್ಷೆ ಮಾಡಲಿಕ್ಕೆ ಕೊಟ್ಟರೆ ಹೊರತು ಜಾತಿ ಗಣತಿ ಮಾಡಲಿಕ್ಕೆ ಕೊಡಲಿಲ್ಲ. ಅದನ್ನ ಈಗ ಜಾತಿ ಗಣತಿ ಅಂತ ತಂದಿದ್ದಾರೆ. 2015ರಲ್ಲೇ ಕಾಂತರಾಜ ಆಯೋಗ ಗಣತಿ ಮಾಡ್ತು, ಪ್ರಯತ್ನ ಮಾಡ್ತು. ಅದ್ರ ವಿರುದ್ಧ ಜಾತಿ ಗಣತಿ ಅಂದ ತಕ್ಷಣ ಕೋರ್ಟಿಗೆ ಹೋದ್ರು, PIL ಹಾಕಿದ್ರು. PIL ಹಾಕಿದಾಗ ನಿಮಗೆ ಅಧಿಕಾರ ಇಲ್ಲ ಅಂತ ಕೋರ್ಟ್ ಹೇಳ್ತು. ತತ್ಕ್ಷಣ ಅದನ್ನ ಬದಲಿ ಮಾಡಿದ್ರು. ನಾವು ಜಾತಿ ಗಣತಿ ಮಾಡ್ತಾ ಇಲ್ಲ, ಸಮೀಕ್ಷೆ ಮಾಡ್ತಾ ಇದ್ದೀವಿ, ಸರ್ವೆ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಸರ್ವೆ ಅಂದರೆ ಸಮೀಕ್ಷೆ, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಅಂತೇಳಿ. ನೀವು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸರ್ವೆ ಅಂತ ಹೇಳಿದವರು ಯಾಕಪ್ಪ ಈಗ ಸಂಖ್ಯೆ ಹೊರಗೆ ಹಾಕ್ತಾ ಇದ್ದೀರಿ? ಸರ್ಕಾರ ಸಮುದಾಯದ ಸಂಖ್ಯೆಯನ್ನು ಹೊರಗೆ ಹಾಕಿದರೆ ಅದು ತಪ್ಪದು, ಅದನ್ನು ನಾವು ಖಂಡಿಸ್ತೀವಿ. ಈ ರೀತಿ ಸಂಖ್ಯೆ ಹಾಕೋದ್ರಿಂದ ನೀವು ಸಮಾಜಗಳ ನಡುವೆ ಜಾತಿ ಸಂಘರ್ಷ ಹೆಚ್ಚು ಮಾಡ್ತಾ ಇದ್ದೀರಿ. ನೀವು ಸಮಾಜದ ಶಕ್ತಿಯನ್ನ ಒಡಿತಾ ಇದೆ ಈ ಸರ್ಕಾರ. ಇವತ್ತು ವೀರಶೈವ ಲಿಂಗಾಯತ ಒಟ್ಟಾರೆ 102 ಉಪಜಾತಿಗಳಿದ್ದಾವೆ, ಎಲ್ಲವೂ ಸೇರಿ ಎಲ್ಲವನ್ನು ಕೂಡ ಸಮೀಕ್ಷೆ ಮಾಡಿದ್ದೀರಾ. ಪಂಚಮಸಾಲಿ ಸಮಾಜದ ಸಂಖ್ಯೆನ 16 ಲಕ್ಷಕ್ಕೆ ಇಳಿಸಿದ್ದೀರಿ. ಅದೇ ನಮ್ಮ ಶಿವಗಂಗಾ ಬಸವರಾಜ್ ಅವರು ಹೇಳಿದ್ದಾರೆ, 67,000ಕ್ಕೆ ಇಳಿಸಿದ್ದೀರಿ ಸಾದರ ಸಮಾಜನ ಅಂತ. ಈ ಜಿಲ್ಲೆನಲ್ಲೇ ಲಕ್ಷಾಂತರ ಜನ ಇದ್ದಾರೆ ಸಮಾಜ ಉಪಜಾತಿಗಳ ಸಂಖ್ಯೆ ಹಿಡಿದು. ಇನ್ನೂ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ ಈ ಸಂಖ್ಯೆ ಹೊರಗೆ ಹಾಕಿ. ಗಾಣಿಗ ಸಮಾಜದ 6 ಲಕ್ಷ ಅಂತ ಹೇಳಿದೆ ಅದು ಇನ್ನೂ ಹೆಚ್ಚಿದೆ. ಇನ್ನೂ ಅನೇಕ ಸಮಾಜಗಳು ಉಪಜಾತಿಗಳು ಏನಿದಾವೆ, ಲಿಂಗಾಯತ, ವೀರಶೈವ ಲಿಂಗಾಯತ ಸಮಾಜ ಹೆಚ್ಚಿದೆ, ಅದನ್ನ ಕಡಿಮೆ ತೋರಿಸಿದ್ದೀರಿ. ಇದು ನಿಮ್ಮ ಕುರ್ಚಿಗೆ ಕಂಟಕ ಬಂದಾಗ ದಿಕ್ಕು ತಪ್ಪಿಸುವ, ಜನರ ದಿಕ್ಕು ತಪ್ಪಿಸುವ ಕೆಲಸ ನೀವು ಸರ್ಕಾರ ನಾಯಕತ್ವ ವಹಿಸಿರ್ತಕ್ಕಂಥವ್ರು ಮಾಡ್ತಾ ಇದ್ದೀರಿ. ಇದು ಸರಿಯಲ್ಲ, ಇದನ್ನ ಕೈಬಿಡಿ. 2011ರ ಸೆನ್ಸಸ್ ಆಗಿದೆ, ಕೇಂದ್ರ ಸರ್ಕಾರ ಮತ್ತೆ ಈಗ 2021ಕ್ಕೆ ಮಾಡಬೇಕಾಗಿತ್ತು, ಮಾಡಿಲ್ಲ. ಈಗ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ. ಈ ಪಂಚಮಸಾಲಿ ಸಮಾಜದ ಶಕ್ತಿಯನ್ನ ಒಡೆಯುವ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ ಅಂತೇಳಿ ನಾನು ಖಂಡಿಸ್ತೇನೆ ಈ ಸಂದರ್ಭದಲ್ಲಿ.